ಎವ್ರಿವನ್, ನಮಸ್ಕಾರ. Welcome to Moni Gowda Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ವಿಡಿಯೋ ಏನಪ್ಪಾ ಅಂದ್ರೆ, ನಾನು ಯಾವುದೇ ರೀತಿ ಕುಕಿಂಗ್ ವಿಡಿಯೋಸ್ ಆಗ್ಲಿ, ಕಂಟೆಂಟ್ ವಿಡಿಯೋಸ್ ಆಗ್ಲಿ ನಾನು ಮಾಡ್ತಾ ಇಲ್ಲ. ನಾನಿವತ್ತು ನನ್ನ ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋಣ, ನನ್ನ ಒಂದು ಪರಿಚಯನ ನಿಮ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಅನ್ಕೋಬಹುದು, ಯಾಕೆ ಇಷ್ಟು ವಿಡಿಯೋಸ್ ಹಾಕಿದ್ಮೇಲೆ ಇಂಟ್ರೊಡಕ್ಷನ್ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಫಸ್ಟ್ ನಾನು ಕುಕಿಂಗ್ ವಿಡಿಯೋಸ್ನ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಬಟ್ ಇವಾಗ ನಾನು ಎಲ್ಲಾ ತರದ ವಿಡಿಯೋಸ್ನ ನಾನು ಹಾಕ್ತಿರೋದ್ರಿಂದ, ಡೈಲಿ ವ್ಲಾಗ್ಸ್ ಇಂದ ಹಿಡಿದು ಎಲ್ಲಾ ವಿಡಿಯೋಸ್ನ ನಾನು ಹಾಕ್ತಿರೋದ್ರಿಂದ, ನನ್ನ ಬಗ್ಗೆ ನನ್ನ ಪರಿಚಯ ನಿಮ್ಗೆ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಒಂದ್ ಚಿಕ್ಕದಾಗಿ ನನ್ನ ಪರಿಚಯನ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡಿ. ನನ್ನ ನೇಮ್ ಬಂದು ಮೋನಿಕಾ ಅಂತ ಹೇಳಿ. ನನ್ನ ಚಾನಲ್ ನೇಮು Moni Gowda Kannada vlogs ಅಂತ. ನನ್ನ ನೇಮ್ನೇ ನಾನು ನನ್ನ ಚಾನಲ್ಗೂ ಇಟ್ಕೊಂಡಿದ್ದೀನಿ. ನಮ್ಮೂರು ಹಾಸನು, ಹಾಸನ್ ಹತ್ರ ಒಂದು ಹಳ್ಳಿ ಬಾಗೇಶ್ಪುರ ಅಂತ ಹೇಳಿ. I am married. ನಾನು ಮದ್ವೆ ಆಗಿರೋ ಊರು ನಮ್ಮೂರ ಹತ್ರನೇ, ದುದ್ದದ ಹತ್ರ ಕೋರ್ವಂಗ್ಲ ಅಂತ ಹೇಳ್ಬಿಟ್ಟು, ಕೋರ್ವಂಗ್ಲ. ಬಟ್ ನಾವಿರೋದು ಬೆಂಗಳೂರಿನಲ್ಲಿ. ನಾವ್ ಒಂದಿಷ್ಟು ದಿನ ನಾವು ಊರಲ್ಲೇ ಇದ್ವಿ. ಇವಾಗ ಒಂದ್ 8 ಮಂತ್ಸ್ ಇಂದ ನಾವು ಬೆಂಗಳೂರಲ್ಲಿ ಇದೀವಿ. ನನ್ಗೆ ಒಬ್ಳು ಮಗಳಿದ್ದಾಳೆ. ಅವಳಿಗೆ 2 ಇಯರ್ಸ್, ಇನ್ನ 1 ಮಂತ್ ಬರ್ಬೇಕು 2 ಇಯರ್ಸ್ಗೆ. ಲಾಸ್ಟ್ ವಿಡಿಯೋಸ್ ಅಲ್ಲೆಲ್ಲ ನಾನು ತೋರ್ಸಿದೀನಿ ಅವಳನ್ನ, ವ್ಲಾಗ್ಸ್ ಅಲ್ಲಿ ಪಾಪುನ ತೋರ್ಸಿದೀನಿ ನಾನು. ಹಸ್ಬೆಂಡ್ ನೇಮ್ ಬಂದು ಶ್ರೀಧರ್ ಅಂತ. ಇನ್ನ ನನ್ನ ಚಾನಲ್ಗೆ ಬರೋದಾದ್ರೆ, ನನ್ನ ಚಾನಲ್ ನೇಮು Moni Gowda Kannada vlogs ಅಂತ ನನ್ನ ನೇಮ್ ಚಾನಲ್ಗೆ ನೇಮ್ ಕೊಟ್ಟಿರೋದು. ನನ್ನ ಚಾನಲಲ್ಲಿ health tips, beauty tips, cooking videos, product review ಮತ್ತೆ ಡೈಲಿ ವ್ಲಾಗ್ಸು, ಇನ್ನ ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋಸ್ನ ನಾನು ಮಾಡಬೇಕು ಅಂತ ಅನ್ಕೊಂಡಿದೀನಿ. ನಿಮ್ಗೆ ಯಾವ ತರ ವಿಡಿಯೋಸ್ ಇಷ್ಟ ಆಗುತ್ತೆ ನನ್ನಿಂದ, ನಿಮ್ಗೆ ಯಾವ ತರ ವಿಡಿಯೋಸ್ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ತರ ವಿಡಿಯೋಸ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ನ ನೋಡಿ. ಆಲ್ರೆಡಿ ನನ್ನ ಚಾನಲ್ನ 100 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆಲ್ಲ ನಾನು ಹಾರ್ಟ್ಫುಲ್ಲಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಗೆ ಯಾವ ತರ ವಿಡಿಯೋಸ್ ಬೇಕನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ತರ ವಿಡಿಯೋಸ್ನ ನಿಮ್ ಜೊತೆ ಆ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಅಂತ ಹೇಳೋದಕ್ಕೆ ಇಷ್ಟ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸ್ದು ನೋಟಿಫಿಕೇಶನ್ ಮೊದಲು ಬಂದು ನಿಮ್ಗೆ ತಲುಪುತ್ತೆ.